Udupi Malpe beach ಹತ್ರ ಇವಾಗ ಗಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ ನೆಕ್ಸ್ಟ್ ಟ್ರಿಪ್ ಟ್ರಿಪ್ ಹೋಗೋಕ್ಕೆ, ನೆಕ್ಸ್ಟ್ ಟ್ರಿಪ್ಗೆ. ಸೊ ನಮ್ಮದು ನೆಕ್ಸ್ಟ್ ಟ್ರಿಪ್ ಇವಾಗ ಇಲ್ಲಿಂದ ಶುರು ಆಗ್ತದೆ ನೋಡಿ. ಗಾಡಿಯಾಗಿ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಗೋಪುರ ಕ್ಯಾಮ್ರಾ, ಹೆಲ್ಮೆಟ್ ಎಲ್ಲ ರೆಡಿಯಾಗಿದೆ, ಪೂರ ಎಲ್ಲ ರೆಡಿ ಮಾಡಿದ್ದೀನಿ. ಗಾಡಿ ಸರ್ವಿಸ್ ಒಂದು ಮಾಡಿಸ್ಬೇಕು ನೋಡಿ, ಮಳೆಯಿಂದ ಹೇಗೆ ಹೆಂಗಾಗೈತೆ. ಸೊ ವಾಟರ್ ಸರ್ವಿಸ್ ಮಾಡಲೇಬೇಕು, ನಾಳೆ ಮಾಡ್ಸೋಣ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಇವಾಗ ನಮ್ಮ ರೈಡ್ನ ಶುರು ಮಾಡೋಣ. ಸ್ನೇಹಿತರೆ, ಇವಾಗ ನಮ್ಮ ಜರ್ನಿ ಶುರುವಾಗಿದೆ. ಇಲ್ಲಿಂದ ಸೆಂಟ್ ಮೇರಿಸ್ ಐಲ್ಯಾಂಡಿಂದ ಹೊರಟಿದ್ದೀನಿ ವಾಪಸ್ಸು. malpe ಬೀಚ್ ಬಿಡ್ತಾ ಇದ್ದೀವಿ ಇವಾಗ. malpe ಬೀಚಿಂದ ಮರವಂತೆ ಬೀಚ್ ನೋಡಿಕೊಂಡು ಆನ್ the way ಹಾಗೆ ಮುರುಡೇಶ್ವರ ಮೇಲಿಂದ ಹೋಗೋಣ gokarna ಸೈಡಿಗೆ. ಇವಾಗ ಗಾಡಿ ತೆಗ್ದಿದ್ದೀನಿ. ಸೊ ಆಲ್ಮೋಸ್ಟು ನಾನು ಇವಾಗ ಮರವಂತೆಗೆ ನಲವತ್ನಾಲ್ಕು ಕಿಲೋಮೀಟರ್ ಇದ್ದೀನಿ. ಈಗ ಯರೂರು ಅಂತ ಪ್ಲೇಸಲ್ಲಿ ಇದ್ದೀನಿ. ಇಲ್ಲಿಂದ ನಲವತ್ನಾಲ್ಕು ಕಿಲೋಮೀಟ್ರ್ ಮರವಂತೆ. ಮರವಂತೆಯಿಂದ ನೋ ಹಾಗೆ ಮರವಂತೆ ಮೇಲೆ ಹೋಗ್ತೀವಿ. ಮರವಂತೆಗೆ ಹೋಗಲ್ಲ, ಅಲ್ಲಿ ಸ್ಟೇ ಆಗಲ್ಲ ನಾನು. ಮರವಂತೆ ಬೀಚ್ ಮೇಲಿಂದ ಹಾಗೆ ಒಂದು ಸೈಟ್ ವ್ಯೂ ನೋಡ್ಕೊಂಡಾಗೆ ಹೋಗೋಣ. ಅಷ್ಟೊತ್ತಿಗೆ ಕರೆಕ್ಟಾಗಿ ಸಂಜೆ ಆಗೋಗುತ್ತೆ, ಐದು ಗಂಟೆ ಸನ್ಸೆಟ್ ಮರವಂತೆಯಲ್ಲಿ ಆಗುತ್ತೆ. gokarna ಗೆ ಹೋಗೋಣ. gokarna ಮಾರ್ನಿಂಗು gokarna ನೋಡಿಕೊಂಡು ಯಾಣ ಹೋಗೋಣ. ಯಾಣ ಹೋಗಿ ಯಾಣದಿಂದ ಮತ್ತು ಸ್ವಲ್ಪ ಕೆಲಸ ಇದೆ, ಅಲ್ಲಿಂದ ಬೇರೆ ಇನ್ನೊಂದು ಪ್ಲೇಸಿಗೆ ಹೋಗ್ಬೇಕು. ಆ ಪ್ಲೇಸ್ ನೋಡೋಣಂತೆ. kundapura ಹೋಗೋಕೆ ಮುಂಚೆ ಇದ್ದೀವಿ. ಇನ್ನು ಹೇರೂರು ಹೇರೂರು ಬಿಟ್ಟು ಸ್ವಲ್ಪ ದೂರ ಮುಂದೆ ಬಂದಿದ್ದೀನಿ. ಬ್ರಹ್ಮಾವರ ಅಂತ ಪ್ಲೇಸು. ಬ್ರಹ್ಮಾವರ ನೋಡ್ರಿ, ಬ್ರಹ್ಮಾವರದಲ್ಲಿ ಯಾವ ಥರ ಇದೆ. ಹೂ, ಸಖತ್ತಾಯ್ತಲ್ಲ weather. Cloudy weather, cloudy, sunny, rainy, ಮೂರು ಮೂರು ವೆದರ್ ಕಂಬೈನ್ ಆಗ್ಬಿಟ್ಟೈತೆ ಈ ಜಾಗದಲ್ಲಿ. ಈ ಕಡೆ ಮಳೆ ಬರ್ತಾ ಇದೆ, ಒಂದು ಕಡೆ ಎಲ್ಲ ಥರ ಏನೋ ಆಗಿರಂಗೈತೆ ಇಲ್ಲಿ. ಆಕ್ಸಿಡೆಂಟ್ ಆಗಿರಂಗಿದೆ, ಆಕ್ಸಿಡೆಂಟು ಸ್ಕಿಡ್ಡೋ ಏನೋ ಆಗಿದೆ. ಅಳ್ತಾ ಮಾಡ್ತಾವ್ರೆ, ಯಾವುದೋ ಗಾಡಿ ಹೊಡೆದೈತೆ ಡಿವೈಡರು. ಹಾಂ, ಇಲ್ಲಿ ಬಂದು ನಿಂತದ್ದು ನೋಡ್ರಿ. ನೋಡ್ಕೊಳ್ಳಿ, ಮರವಂತೆ ಬೀಚು ಇಲ್ಲೇ ಇದೆ, ಮರವಂತೆ ಬೀಚು. ಓಕೆ, ಮರವಂತೆ ಬೀಚ್ ಹತ್ರ ಬಂದಿದ್ದೀವಿ ನೋಡ್ರಿ. ಇವಾಗ ಸ್ಲೋ ಮಾಡೋಣ ಗಾಡಿನ. ನೋಡ್ರಪ್ಪ, ಇದೆ ಮರವಂತೆ ಬೀಚು.
ಇಲ್ಲಿಂದ ನಾಲ್ಕು ಕಿಲೋಮೀಟ್ರ್ ದೂರ ಇದೇ ಬೀಚ್ ಇರೋದು. ನೋಡಿ ನೋಡಿ ಹೆಂಗಿದೆ ನೋಡಿ, ಎಂಜಾಯ್ ಮಾಡಿ ಸಿ ವ್ಯೂನ ಪೂರ. ಇದೇ ಥರ ನೋಡಿ ಎಲ್ಲ ಕಡೆನೂ ಇದಾಕಿದ್ದಾರೆ, ಈ ಕಲ್ಲುಗಳು ಹಾಕಿ ಈ ಥರ ಮಾಡಿದ್ದಾರೆ. ಇದೊಂಥರ ಫೇಮಸ್ ಸ್ಪಾಟ್, ಎಲ್ಲರಿಗೂ ಬಂದು ಇಲ್ಲಿ ಕಲ್ಲುಗಳ ಮೇಲೆ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡೋದಕ್ಕೆ, ಟೈಮ್ ವೇಸ್ಟ್ ಅಂತಲೇ ಟೈಮ್ ಪಾಸ್ ಮಾಡೋದಕ್ಕೆ. ಸೊ ಚೆನ್ನಾಗೈತೆ ನೋಡಿ, ಓಕೆನಾ. ಇದು ಮರವಂತೆ ಬೀಚ್ನ ರೋಡ್ ಸೈಡ್ ವ್ಯೂ ನೋಡ್ರಿ. ಇಲ್ಲಿಂದ ನೋಡ್ಕೊತ ಹೋದ್ರೆ ಮರವಂತೆ ಬೀಚು ನಾಲ್ಕು ಕಿಲೋಮೀಟ್ರ್ ಗಂಟ ಬರ್ತದೆ ಇದು. ಇಲ್ಲಿ ಶುರುವಾಗಿ ಅಂದರೆ ಇದರಲ್ಲೂ ಡಿವೈಡ್ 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 ಇದೆ ಬೀಚ್ಗಳಲ್ಲಿ ನಿಯಮಗಳು. ಬಟ್ ಆದರೆ ಮರವಂತೆ ಬೀಚ್ ಅಂತ ಸ್ಟಾರ್ಟಿಂಗಿಂದ ಅಲ್ಲಿವರೆಗೂ ಒಂದೇ. ಇದು ಮರವಂತೆ ಬೀಚ್ನ ಏರಿಯಾ ನೋಡ್ಕೊಳ್ರಿ. ಅಲೆಗಳು ಬಂದು ಹೆಂಗೆ ಹೊಡಿತಾವ ನೋಡಿ, ಪಟಾರ್ ಪಠಾರ್ ಅಂತ ನೋಡ್ರಿ ಹೆಂಗಿದೆ. ಸಕ್ಕರೆ ಸಕ್ಕರೆ ಜಲ್ಲಿ ಇದೆ ಇಲ್ಲಿ, ಅಯ್ಯಯ್ಯಪ್ಪ. ಸೊ ನೋಡ್ರಿ ಸ್ನೇಹಿತರ, ಮರವಂತೆ ಬೀಚ್. ಓಕೆ, ಇದೇ ಮರವಂತೆ ಬೀಚು. ಇಲ್ಲಿಂದ ಹೋಗ್ತಾ ಇರೋಣ ನೋಡ್ಕೊಂಡು ಇವಾಗ. ಸುಮಾರು ಆಲೆ ಆರೂವರೆ ಆಗೋಗಿದೆ. ಸಖತ್ತಾಗೈತಲ್ಲ, ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಚೆನ್ನಾಗೈತೆ ಮರವಂತೆ ಬೀಚ್. ಎಲ್ಲ ಟಿ ಟಿ ಶೇಪಲ್ಲಿ ಕಲ್ಗಳು ಹಾಕೋರೆ. ಇದೇ ಬೀಚ್ ಸ್ಪೆಷಾಲಿಟಿ. ಏನಕ್ಕೆ ಹಾಕೋರೆ ಅನ್ನೋದು ನನಗೆ ಇನ್ನೂ ಗೊತ್ತಿಲ್ಲ. ಸೊ ಅದನ್ನು ನಾನು ನಿಮಗೆ ಆಮೇಲೆ ವಿಡಿಯೋ ಎಂಡಲ್ಲಿ ಹೇಳೋಣ, ಬೇಕಾದರೆ ವಿಡಿಯೋದಲ್ಲಿ ಹಾಕಿರ್ತೀನಿ ಸೆಂಟ್ರಲ್ಲಿ ನೋಡಿ. ಸೊ ಏನು ಮರವಂತೆ ಬೀಚು ಇದು ಚೆನ್ನಾಗಿ ಕಾಣಿಸುತ್ತೆ. ಪ್ಲೇನ್ ಬೀಚ್ ಇಲ್ಲ ಇದು, ಸೆಂಟ್ರಲೆಲ್ಲ ಟಿ ಟಿ ಶೇಪಲ್ಲಿ ಇದು ವಾಕಿಂಗ್ ಮಾಡೋದಕ್ಕೆ ಹಾಕೊಂಡವ್ರೆ ಅನ್ಕೊತೀನಿ. ಸೊ ಇಲ್ಲಾಂದರೆ ವೇವ್ಸ್ನ ಕಂಟ್ರೋಲ್ ಮಾಡೋದಕ್ಕೆ ಅನ್ಕೋತೀನಿ. ಸೊ ಬನ್ನಿರಿ ಹೋಗೋಣ ಇವಾಗ ಮುಂದಿನ ಜಾಗಕ್ಕೆ. ಮರವಂತೆ ಬೀಚ್ ಮುಗೀತು ಇಲ್ಲಿಗೆ.
ಇವಾಗ ನಾನಿದ್ದೀನಿ ಮುರುಡೇಶ್ವರ ರೋಡಲ್ಲಿ. ಸೊ ಇಲ್ಲಿಂದ gokarna ಒಂದು ಅರವತ್ತೆಂಟಿದೆ, ಅಲ್ಲಿಂದ ಒಂದು ನಲ್ವತ್ತು ನಲ್ವತ್ತೈದು ನಲ್ವತ್ತೆಂಟು kilometre Murudeshwar sorry Gokarna. One hour ಇಲ್ಲಿಂದ ಒಂದು ಅರವತ್ತೆಂಟಿದೆ, ಅಲ್ಲಿಂದ ನಲವತ್ತೆಂಟು ಒಂದು ಮುರುಡೇಶ್ವರ ಇರ್ಬೋದು. ಸೊ ಬನ್ನಿ ಇವತ್ತು ಮುರುಡೇಶ್ವರ ಹೋಗಿಬಿಡೋಣ ಡೈರೆಕ್ಟ್, ಸಾರಿ ಮುರುಡೇಶ್ವರ gokarna ಹೋಗಿಬಿಡೋಣ ಡೈರೆಕ್ಟಾಗಿ.
ಮಂಗಳೂರು ಹೈವೇ. ಸೊ ಇದು ನೋಡಿ, ಈ ಕಡೆ ಹೋದರೆ ಯಾಣ ಸೇರಿಸಿ ಈ ಕಡೆ ಹೋಗುತ್ತೆ, ಕೆಳಗಡೆ ಹೋದರೆ ಈ ಕಡೆ ಈ ಕಡೆ ಈ ರೋಡಲ್ಲಿ ಹೋದರೆ gokarna ಹೋಗುತ್ತೆ. ಸೊ ನೋಡ್ತಾ ಇದ್ದೀನಿ ಮ್ಯಾಪ್ ಹಾಕ್ಕೊಂಡು ಈ ಕಡೆ ಹೋಗೋದು ಅಂತ. ಮಳೆ ಬಂದು ಸುರಿದು ಚೆಲ್ಲಾಡೋಗ್ಬಿಟ್ಟಿದೆ, ನೀರೆಲ್ಲ ಹೆವಿ ಇದೆ. ನಾನೊಂದು ಸ್ವಲ್ಪ ದೂರ ಮುಂದೆ ಹೋಗ್ಬಿಟ್ಟಿದ್ದೆ, ಒಂದು ಹನ್ನೆರಡು ಕಿಲೋಮೀಟ್ರ್ ಮುಂದೆ ಹೋಗಿ ವಾಪಸ್ ಬಂದಿದ್ದೀನಿ. ತಿರ್ಗಾ ಮಳೆಯಲ್ಲೇ ನೆನ್ಕೊಂಡು ಓಡಿಸ್ಕೊಂಡು ಹೋಗಿ ಹನ್ನೆರಡು ಕಿಲೋಮೀಟ್ರ್ ಹೋಗಿ ಮುಂದೆ ಬಂದಿದ್ದೀನಿ ಇವಾಗ. ಸೊ ಇವಾಗ ವಾಪಸ್ ತಿರ್ಗಾ ಈ ಕಡೆ ಹೋಗ್ಬೇಕು. ಈ ರೋಡಲ್ಲಿ ಹೋದರೆ ರೋಡಲ್ಲಿ ನಾಯಿಗಳಿದ್ದಾವೆ, ಅಟ್ಟಾಡ್ಸ್ಕೊಂಬತ್ತವೆ ಏನೋ. ಬೀದಿ ನಾಯಿಗಳು ಸವಾಸ ಅಲ್ಲ ನಮಗೆ. ಯಾವ ಟೈಮಲ್ಲಿ ಹೆಂಗೆ ಹೆಂಗೆ ರಿಯಾಕ್ಟ್ ಮಾಡ್ತವೆ ಅಂತಲೇ ಗೊತ್ತಾಗಲ್ಲ.
ಇದೊಂದು ರೂಮ್ ತೊಗೊಂಡಿದ್ದೀನಿ ಹೋಟೆಲ್ gokarnaದಲ್ಲಿ. ಸೊ ಸಾವಿರ ರೂಪಾಯಿ ಈ ಥರ ರೂಮ್ಗೆ. ಸೊ ನೋಡ್ರಿ, ಕೆಲವು ಪಿಲ್ಲರೆಲ್ಲ ಸ್ವಲ್ಪ ಗಲೀಜು ಗಲೀಜಾಗೈತೆ, ಇವೆಲ್ಲ ಸ್ವಲ್ಪ ಕ್ಲೀನಾಗಿ ಇಟ್ಕೋಬೇಕು. ಸೊ ಹಳೆ ಹೋಟೆಲ್ಲು ಸ್ವಲ್ಪ ಹೈಜಿನಿಕ್ ಕಡಿಮೆ. ಒಂದು ಸಾವಿರ ರೂಪಾಯಿ ಒಂದು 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 ದಿನಕ್ಕೆ. ಸೊ ನಾಳೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಚೆಕ್ಔಟ್ ಮಾಡ್ಕೋಬೇಕು. ಒಬ್ಬನೇ ನೋಡಿ, ಒಬ್ಬಂಗೆ ಎಷ್ಟು ದೊಡ್ಡ ರೂಮು, ಯೂಸ್ ಇಲ್ಲ ನೋಡಿ. ಅದೆಲ್ಲ ಸ್ವಲ್ಪ ಗಲೀಜಿಗೆ ಹೈಜೀನ್ ಇಲ್ಲ, ಆದರೂ ಓಕೆ ಅಂತ ಅಂದ್ಬಿಟ್ಟು ಏನೋ ಮಾಡಿದ್ದೀನಿ ಒಂದು ಹನ್ನೆರಡು ಗಂಟೆ ಗಂಟೆ. ಯಾಕಂದರೆ ಇಲ್ಲೆಲ್ಲ ನನಗೆ ಜನ ಪರಿಚಯ ಇಲ್ಲ, ಪರವಾಗಿಲ್ಲ. ಬಾತ್ರೂಮೆಲ್ಲ ಸ್ವಲ್ಪ ಚೆನ್ನಾಗೈತೆ. ಒಂದು ಒಂದು ನೈಟ್ಗೆ ಏನೂ ತೊಂದರೆ ಆಗೋಲ್ಲ. ಬೆಳಿಗ್ಗೆ ಎದ್ದು gokarna ಬೀಚ್ಗೆ ಹೋಗಿ ಅಲ್ಲಿ ದೇವಸ್ಥಾನದ ಹತ್ರ ಹೋಗಿ ನೋಡಿಕೊಂಡು ರಿಟರ್ನ್ ಆಗೋದಕ್ಕೆ ಇನ್ನೇನಕ್ಕೆ ಅಂದ್ಬಿಟ್ಟು ಓಕೆ ಅಂತ ಅಡ್ಜಸ್ಟ್ ಮಾಡ್ಕೊಂಬಿಟ್ಟಿದ್ದೀವಿ. ಸೊ ಇಷ್ಟೇ ನೋಡಿ, ಸಿಗೋಣ ಮತ್ತೆ.